Hi friends, welcome back to my channel Cookwith Kanchana YouTube ಚಾನಲ್ಗೆ ಸ್ವಾಗತ. ಯಾರಾದರೂ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಿದ್ರೆ Please LIKE ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇವತ್ತಿನ ರೆಸಿಪಿ ಹಿರೇಕಾಯಿ ಎಣ್ಗಾಯಿ ಪಲ್ಯ. ಈ ರೆಸಿಪಿ ಚಪಾತಿಗೆ ಮತ್ತು ಅನ್ನಕ್ಕೆ, ರೊಟ್ಟಿಗಂತೂ ಸಖತ್ ಟೇಸ್ಟಿಯಾಗಿರುವಂಥ ರೆಸಿಪಿ ಆಗಿದೆ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಅರ್ಧ ಕೆ ಜಿ ಹೀರೆಕಾಯಿ ತೊಗೊಂಡಿದ್ದೀನಿ ನಾನು. ಇದನ್ನು ಚೆನ್ನಾಗಿ ತೊಳೆದು ಮೇಲಿರೋ ಸೊಪ್ಪೆಗಳನ್ನ ಎಲ್ಲನೂ ಕ್ಲೀನ್ ಮಾಡಿ ಈ ಥರ ಕಟ್ ಕಟ್ ಮಾಡಿ ನಾಲ್ಕು ಭಾಗ ಮಾಡಿದ್ದೀನಿ. ಮತ್ತು ಮೂರು ಟೇಬಲ್ ಸ್ಪೂನು ಖಾರದ ಪುಡಿ, ಅರ್ಧ ಟೇಬಲ್ ಸ್ಪೂನು ಅರ್ಶಿಣ ಪುಡಿ, ಅರ್ಧ ಟೇಬಲ್ ಸ್ಪೂನು ಜೀರಿಗೆ, ಅರ್ಧ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಈ ಥರ ಮೇಲೆ ಸೊಪ್ಪೆ ತೆಗಿಬೋದು. ಈ ಸೊಪ್ಪೆ ತೆಗೆದಿದ್ದನ್ನು ಚಟ್ನಿ ಕೂಡ ಮಾಡ್ಬೋದು. ಇದನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ತೋರಿಸ್ತೀನಿ. ಇವಾಗ ನಾನು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ತೊಗೊಂಡಿನಿ ಸ್ವಲ್ಪ, ಕಾಲು ಕಪ್ಪಾಗಷ್ಟು ತುರಿದಿರೋಂಥ ಒಣದು ಕೊಬ್ಬರಿ, ಒಂದು ಕಪ್ಪು ಹುರಿದಿರೋ ಅಂಥ ಶೇಂಗಾ, ಮತ್ತು ಎರಡು ಮೀಡಿಯಮ್ ಸೈಜ್ದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು, ಮತ್ತು ಒನ್ ಟೇಬಲ್ ಸ್ಪೂನು ಜೀರಿಗೆ, ಸ್ವಲ್ಪ ಅರ್ಧ ಟೇಬಲ್ ಸ್ಪೂನು ಅರ್ಧ ಟೇಬಲ್ ಸ್ಪೂನು ಸಾಸಿವೆ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಒಂದು ಕಪ್ಪು ಹುರಿದಿರೋ ಅಂಥ ಶೇಂಗಾ ಹಾಕ್ತಾಯಿದ್ದೀನಿ. ಅದಕ್ಕೇ ಕಾಲು ಕಪ್ ಆಗುವಷ್ಟು ತುರಿದಿರೋ ಅಂಥ ಕೊಬ್ಬರಿ ಹಾಕ್ತಾಯಿದ್ದೀನಿ. ನೀವು ಹಸಿ ಕೊಬ್ಬರಿ ಆದರೂ ಯೂಸ್ ಮಾಡ್ಬೋದು. ಇಲ್ಲಿ ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕ್ತಾಯಿದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ನಾನು. ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟು. ನೀವು ಹಸಿ ಮೆಣಸಿನ್ಕಾಯಿ ಸು ಬೇಕಾದ್ರೂ ಹಾಕ್ಬೋದು ಮಿಕ್ಸಿ ಮಾಡಿಕೊಂಡು. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೆಚ್ಚಿರೋವಂಥದ್ದು, ಒಂದು ಟೇಬಲ್ ಸ್ಪೂನು ಜೀರಿಗೆ. ಇದನ್ನು ಇವಾಗ ರುಬ್ಕೊಂಡು ಬರೋಣ ಬನ್ನಿ ಮಸಾಲೆನ. ಇವಾಗ ಮಸಾಲೆ ರುಬ್ಕೊಂಡು ಬಂದಿದೆ, ಈ ಥರ ಆಗಿದೆ ನೋಡಿ ಮಸಾಲೆನ. ಇವಾಗ ಒಂದು ತಟ್ಟೆಗೆ ತಗೋತೀನಿ ನಾನು. ಇದಕ್ಕೇ ಖಾರ ಉಪ್ಪು ಎಲ್ಲ ಹಾಕಬೇಕಲ್ವ, ಅದಕ್ಕೆ ಇವಾಗ ಇದನ್ನು ಒಂದು ತಟ್ಟೆಗೆ ತೆಗೆದಿದ್ದೀನಿ. ಇವಾಗ ನಾನು ಖಾರದ ಪುಡಿ ಹಾಕ್ತಾಯಿದ್ದೀನಿ ಮೂರು ಟೇಬಲ್ ಸ್ಪೂನು. ನೀವು ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕೋರಿ. ಅರ್ಧ ಟೇಬಲ್ ಸ್ಪೂನು ಅರ್ಶಿಣ ಪುಡಿ, ಒನ್ ಟೇಬಲ್ ಸ್ಪೂನು ಧನಿಯಾ ಪುಡಿ. ನೋಡಿ, ನೀವು ಈಗ ಅದು ಇದಕ್ಕೆ ಬೇಕಾದರೆ ಮಸಾಲೆ ಪುಡಿನೂ ಯೂಸ್ ಮಾಡ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ನೋಡ್ಕೊಂಡು ಹಾಕೋರಿ. ನಾನು ಒಂದು ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಇದನ್ನು ಸ್ವಲ್ಪ ಈ ಥರ ಸ್ಪೂನ್ಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗನೇ ಅದಕ್ಕೆ ಸ್ವಲ್ಪ ನಾನು ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಸ್ವಲ್ಪನೇ ಹಾಕಬೇಕು, ಇಲ್ಲಾಂದರೆ ತೆಳುವಾಗ್ಬಿಡುತ್ತೆ ಇದು. ಇದನ್ನು ಈ ಥರ ಕೈಯಿಂದ ಮಿಕ್ಸ್ ಮಾಡಿಕೊಂಡು ಈ ಥರ ಆಗಿದೆ ನೋಡಿ. ಇವಾಗ ಹೀರೆಕಾಯಿ ಕಟ್ ಮಾಡಿರೋ ಹೀರೆಕಾಯಿನ ಇದಕ್ಕೆ ಮಸಾಲೆ ತುಂಬೋಣ. ಇವಾಗ ಈ ಥರ ನಾಲ್ಕು ಭಾಗ ಮಾಡ್ಕೋಬೇಕು. ಇವು ತುಂಬ ಸಾಫ್ಟ್ ಇರುತ್ತೆ, ಮುರಿದು ಬಿಡುತ್ತೆ ಬೇಗನೆ.
ಅದಕ್ಕೇ ಸ್ವಲ್ಪನೇ ಮಸಾಲೆ ಹಾಕ್ತಾಯಿದ್ದೀನಿ ನಾನು. ತುಂಬ ಮಸಾಲೆ ಹಾಕಿದರೆ ಎಲ್ಲ ಕಡೆ ಇದನ್ನಾಗಿ ಸ್ವಲ್ಪ ಬೇಗನೆ ಮುರಿದು ಬಿಡ್ತವೆ ಅವು ಇವಾಗೇ, ಆಮೇಲೆ ಚೆನ್ನಾಗಿ ಬರೋಲ್ಲ ಮಸಾಲೆ ಗಿಸಾಲೆ ಎಲ್ಲ. ಅದಕ್ಕೆ ಈ ಥರ ನೋಡಿ, ಈ ಥರ ನಾನು ಎಲ್ಲನೂ ಒಂದೊಂದಾಗಿ ತುಂಬ್ತಾಯಿದ್ದೀನಿ ಮಸಾಲೆ. ಇವಾಗ ಎಲ್ಲನೂ ಮಸಾಲೆ ತುಂಬ್ಕೊಂಡಿದ್ದೀನಿ, ಇಷ್ಟಾಗಿದೆ. ಇವಾಗ ಸ್ಟೋವ್ ಆನ್ ಮಾಡಿಬಿಟ್ಟು ನೋಡಿ ಯಾವ ಥರ ಬಂದಿದೆ. ಇವಾಗ ಸ್ಟೋವ್ ಆನ್ ಮಾಡಿಬಿಟ್ಟು ಅದಕ್ಕೇ ಪಾತ್ರೆ ಇಟ್ಟು ಅದಕ್ಕೆ ಎರಡು ಟೇಬಲ್ ಸ್ಪೂನು ಆಯಿಲ್ ಹಾಕ್ತಾಯಿದ್ದೀನಿ. ಎರಡು ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ಅದಕ್ಕೆ ಸ್ವಲ್ಪ ಜ ಸಾಸಿವೆ, ಜೀರಿಗೆ ಮತ್ತು ಹೆರ್ಚಿರೋಂಥ ಎರಡು ಮೀಡಿಯಮ್ ಸೈಜ್ದು ಈರುಳ್ಳಿ ಹಾಕ್ತಾಯಿದ್ದೀನಿ. ಅದಕ್ಕೇ ಕರಿಬೇವು ಸೊಪ್ಪು ಸ್ವಲ್ಪ. ಇವಾಗ ಎರಡೂ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕು, ಅಂದರೆ ಹುರ್ಕೋಬೇಕು. ಈರುಳ್ಳಿಯಿಂದ ಹಸಿ ವಾಸನೆ ಹೋಗಬೇಕು, ಅಲ್ಲಿ ತನಕ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕು. ಇವಾಗ ಮೀಡಿಯಮ್ ಸೈಜ್ದು ನಾನು ಒಂದು ಟೊಮೊಟೊ ತೊಗೊಂಡೀನಿ. ನೀವು ಬೇಕಾದರೆ ಹುಣಸೆ ಹಣ್ಣನ್ನು ಯೂಸ್ ಮಾಡ್ಬೋದು, ಇವು ಹುಣಸೆ ಹಣ್ಣನ್ನ ಹಾಕ್ಕೋಬೋದು. ಇವಾಗ ನಾನು ಎಲ್ಲನೂ ತುಂಬಿರೋಂಥ ಹೀರೆಕಾಯಿನ ಇದರಲ್ಲಿ ಹಾಕಿ ಇವಾಗ ಚೆನ್ನಾಗಿ ಹೀರೆಕಾಯಿನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತೀನಿ. ಮೊದಲಿಗೆ ಹೀರೆಕಾಯಿನ ಹುರ್ಕೊಂಡು ತೆಗೆದ್ರೆ ಅವು ಎಲ್ಲ ಮೆತ್ತಗಾಗುತ್ತೆ, ಮಸಾಲೆ ಗಟ್ಟಿಯಾಗಿ ಹಿಡ್ಕೊಳ್ಳಲ್ಲ. ಅದಕ್ಕೆ ನಾನು ಹುರಿದಿಲ್ಲ, ಇವಾಗ ಇವಾಗ ಹುರಿತಾ ಇದ್ದೀನಿ. ಹುರಿದು ಇವಾಗ ಒಂದು ಎರಡು ನಿಮಿಷ ಮುಚ್ಚಳ ಮುಚ್ಚಿ ಮುಚ್ತಾ ಇದ್ದೀನಿ. ಇವಾಗ ತೆಗ್ದಿದ್ದೀನಿ ನೋಡಿ, ಮಸಾಲೆ ಎಲ್ಲ ಈ ಥರ ಹೀರ್ಕೊಂಡಿದೆ ನೋಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸಿ ಜಾರ್ಗೆ ಉಳಿದಿರೋಂಥನ ನೀರನ್ನ ಹಾಕ್ತಾಯಿದ್ದೀನಿ ನಾನು. ಅರ್ಧ ಕಪ್ ಆಗೋಷ್ಟು ನೀರು ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಗ್ರೇವಿ ಜಾಸ್ತಿ ಬೇಕಾದರೆ ನೀವು ಗ್ರೇ ನೀರು ಜಾಸ್ತಿನೂ ಹಾಕೋಬೋದು. ಇವಾಗ ಮೀಡಿಯಮ್ ಫ್ಲೇವಲ್ಲಿ ಗ್ಯಾಸ್ನ ಇಟ್ಟು ಮುಚ್ಚಳ ಮುಚ್ಚಿ ಬೇಯಲು ಬಿಡಬೇಕು. ಇವಾಗ ನೋಡಿ, ಬೇಯಲು ಬಿಟ್ಟಿದ್ದೆ ನಾನು. ಈ ಥರ ಆಯಿಲ್ ಬಿಟ್ಟಿದೆ ಆಯಿಲ್ ಬಿಟ್ಟಿದೆ ಗ್ರೇವಿ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಆಗಿದೆ. ಇದಕ್ಕೇ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ತಟ್ಟೆಗೆ ಹಾಕ್ಕೋತಾ ಇದ್ದೀನಿ. ನೀವು ಬೇಕಾದರೆ ಇದಕ್ಕೆ ಗುರೇಳು ಪುಡಿ ಅಂತಾರಲ್ವ, ಅದನ್ನು ಹಾಕೋಬೋದು. ಮತ್ತು ಎಳ್ಳನ್ನು ಹಾಕೋಬೋದು ಮಿಕ್ಸಿ ಮಾಡಲ್ಲಿ. ಹಸಿಮೆಣ್ಸಿಕಾಯಿ ಹಾಕೋಬೋದು. ಹಸಿಮೆಣ್ಸಿಕಾಯಿ ಮಾಡಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಹಸಿಮೆಣ್ಸಿಕಾಯಿ ಹಾಕಿ ನಾನು ಗ್ರೀನ್ ಕಲರು ಹೀರೆಕಾಯಿ ಪಲ್ಯ ಹೇಗೆ ಮಾಡೋದಂತ ನೆಕ್ಸ್ಟ್ ಎಪಿಸೋಡಲ್ಲಿ ತೋರಿಸ್ಕೊಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೇ ಮೇಲೆ ಇವಾಗ ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ, ಕಟ್ ಮಾಡಿರೋವಂಥದ್ದು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇಲ್ಲಿವರೆಗೂ ನನ್ನ ರೆಸಿಪಿನ ನೋಡಿದವರಿಗೆ ಎಲ್ಲರಿಗೂ ಧನ್ಯವಾದಗಳು. Thank thank you so much all of you.